ಮುಂಚೆ ಎಲ್ಲ ಅಂದ್ರೆ ಆಗಿನ ಕಾಲದಲ್ಲಿ ರೈತರು ಕೂಡ ಬೆಳೆ ಬೆಳೀತಾ ಇದ್ರು, ಅದಕ್ಕೆ ಆದಾಯ ಬರ್ತಾ ಇತ್ತು, ಜೀವನ ಕೂಡ ಚೆನ್ನಾಗಿ ನಡೀತಾ ಇತ್ತು. ಅವಾಗ ಯಾವ್ದು ಕೂಡ ಈ ರೀತಿ ಕೃಷಿ ಮೇಳ ಆಗ್ಲಿ ಅಥವಾ ರೈತರು ಸಮಸ್ಯೆಯಿಂದ ಬಳಲ್ತಾ ಇದಾರೆ ಅನ್ನೋದು ಬಹಳಷ್ಟು ಕಮ್ಮಿ ಇತ್ತು. ಈಗ್ಲೂ ಕೂಡ ಅದೇ ರೀತಿಯಾಗಿ ರೈತರು ಬೆಳೆ ಬೆಳೀತಾ ಇದಾರೆ, ಎಲ್ಲ ಕೂಡ ಆಗ್ತಾ ಇದೆ. ಬಟ್ ಆದ್ರೆ ಯಾಕೆ ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ರೈತರಿಗೆ?
ಹೌದು, ಹೇಳಿದ್ನಲ್ಲ, ಮೊದಲು ಪ್ರಕೃತಿ ನಮ್ಗೆ ಇಷ್ಟೊಂದು ಈ ರೋಗ ಮತ್ತು ಇಳುವರಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಇದೆಲ್ಲ ಅಷ್ಟೊಂದು ಆಗ್ತಿರಲಿಲ್ಲ.
ಅದು ಕೂಡ ಇದೆ ಅಲ್ಲ. ಹ್ಮ್
ನ್ಯಾಚುರಲ್ ಆಗಿ ನಮಗೆ ನೇಚರೇ ನಮ್ಮ ಪ ಸ್ವಲ್ಪ ಇತ್ತು. ಈಗ ಏನಾಗ್ತಾ ಇದೆ, ರೋಗಗಳು ಹೆಚ್ಚಿಗೆ ಬರ್ತಾ ಇದೆ. ಸೊ ಒಂದೇ ಹೊಲದಲ್ಲಿ ನಾಲ್ಕೈದು ಬೆಳೆ ಬೆಳೆದ್ರೆ, ಅದೇ ಬೆಳೆ ಕಬ್ಬನ್ನೇ ಪ್ರತಿ ವರ್ಷ ಕಬ್ಬು ಹಾಕ್ತಿದ್ರೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಆ ಕಬ್ಬನ್ನು ಯಾವ ರೀತಿ ನಾಟಿ ಮಾಡಬೇಕು ಅನ್ನೋದನ್ನು ಸಹ ನಾವು ತಂತ್ರಜ್ಞಾನವನ್ನು ಉಪಯೋಗಿಸ್ಬೇಕಾಗತ್ತೆ. ಸೊ ಹತ್ತತ್ರಕ್ಕೆ ಕಬ್ಬನ್ನು ನಾಟಿ ಮಾಡಿದ್ರೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಏನಾಗಿತ್ತು ಮೊದಲೆಲ್ಲ ಅಂದರೆ, ಒಂದು ಅಡಿ ಒಂದಡಿಗೆ ಹತ್ತು ಕಬ್ಬನ್ನು ನಾಟಿ ಮಾಡಿದ್ರೆ ಸೊ ನಮಗೆ ಜಾಸ್ತಿ ಇಳುವರಿ ಬರುತ್ತೆ ಅಂತಿದ್ದು.
ಹ್ಮ್ ಹ್ಮ್
ನಮ್ಗೆ ಅದರಲ್ಲಿ ಐದು ಕಬ್ಬನ್ನು ಮಾತ್ರ ಮಾಡಿದ್ರೆ ಅದು ಇಳುವರಿ ಜಾಸ್ತಿ ಬರುತ್ತೆ. ಡಿಸ್ಟೆನ್ಸ್ ಇರಬೇಕು.
ಹ್ಮ್ ಹ್ಮ್
ನೀರು ನೀರೊಳಗಡೆನೆ ಮುಳುಗಿದ್ರೆ ನಮಗೆ ಕಬ್ಬು ಭತ್ತ ಚೆನ್ನಾಗಿರುತ್ತೆ ಅಂತೀವಿ.
ಹ್ಮ್
ನೀರು ತ್ಯಾವ ಮಾತ್ರ ಇರಬೇಕು, ನೀರು ಹೆಚ್ಚಿಗೆ ಇರಬಾರ್ದು, ಅದು ಇಳುವರಿ ನಮ್ಗೆ ವ್ಯತ್ಯಾಸ ಆಗುತ್ತೆ.
ಹ್ಮ್ ಹ್ಮ್
ಈ ಥರ ಮೊದಲು ರೈತರು ಈ ಥರದ್ದೆಲ್ಲ ಗ್ಲೋಬಲೈಸೇಷನ್ನು ಮೊದಲಿಗೂ ಈಗೂ ಮೊದಲು ಯಾರು ಏನು ಹೇಗೋ ನಡ್ಕೊಂಡು ಹೋಗ್ತಿತ್ತು. ಅವತ್ತು ಒಂದು ಕಾಲದಲ್ಲಿ ಸಾವಿರದ ಒಂಬೈನೂರ ನಲವತ್ತು ಐವತ್ತರಲ್ಲಿ ನಮಗೆ ಆಹಾರ ಕೊರತೆಯಿಂದ ಒದ್ದಾಡ್ತಿದ್ವಿ.
ಹ್ಮ್ ಹ್ಮ್
ಇವತ್ತು ಇದೆಲ್ಲ ಆಗಿರೋದಕ್ಕೆ ನಾವು ಹೆಚ್ಚು ಪ್ರೊಡಕ್ಷನ್ ಆಗುತ್ತೆ, ಸಫಿಷಿಯೆಂಟಾಗಿ ನಮಗೆ ಬೆಳೆ ಸಿಗ್ತಾರೆ ಸಿಗ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದನ್ನು ಮಾರುಕಟ್ಟೆಗೆ ಮತ್ತು ಮತ್ತು ಯುವಕರು ಮೊದಲು ಶಿಕ್ಷಣ ನಾವು ಬಳೆ ಕೆಲವೇ ಜನಕ್ಕೆ ಮಾತ್ರ ಶಿಕ್ಷಣ ಅವಕಾಶ ಇತ್ತು. ಈಗ ಪ್ರತಿಯೊಬ್ಬರೂ ಶಿಕ್ಷಣವನ್ನು ಪಡ್ಕೋತಾರೆ ಮನೆಯಲ್ಲಿ, ಹೆಣ್ಮಕ್ಳು ಇರ್ಬೋದು ಗಂಡು ಮಕ್ಳು ಇರ್ಬೋದು.
ಹ್ಮ್ ಹ್ಮ್
ನೂರಕ್ಕೆ ನೂರು ಬಡವರು ಎಲ್ಲೋ ಕೆಲವೇ ವಂಚಿತರಾಗ್ತಕ್ಕಂಥದ್ದು ಶಿಕ್ಷಣದಿಂದ. ಅವರು ಶಿಕ್ಷಣ ಪಡೆದವರೆಲ್ಲ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಎಲ್ಲಿಂದ ಸಿಗ್ತದೆ?
ಅಲ್ಲ, ಈಗ ರೈತರು ಮಕ್ಳಿಗೆ ಹೆಣ್ಣು ಕೊಡೋದಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆಯಲ್ಲ.
ಅದಕ್ಕೆ ಅದಕ್ಕೆ ಇವತ್ತು ಅದು ಹಳ್ಳಿಯ ಮಾತಾಗಿದೆ ಅಷ್ಟೇನೆ. ಕೆಲವರಿಗೆ ಅದು ಕಲ್ಪನೆಯಿಂದ ಹೊರಗಡೆ ಬರಬೇಕು.
ಹ್ಮ್
ಈಗ ಮೊನ್ನೆ ತುಮಕೂರಿನಲ್ಲಿ ಒಬ್ಬ ರೈತರ ಮಗ, ಅವನ ಹೆಸರೇನು, ಆ ತೇಜಸ್ ಕುಮಾರ್ ಅಂತೇಳಿ, ಅವನು ರೈತ ಅಂತಲೇ ಅವನು ಬ್ರ್ಯಾಂಡ್ ಹಾಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಸಕ್ಸಸ್ಫುಲ್ ರೈತ ಆಗಿದ್ದಾನೆ. ಸೊ ರೈತರಲ್ಲಿ ನಾವು ಅವನು ಆದಾಯ ದ್ವಿಗುಣ ಮಾಡ್ಕೊಂಡಿದ್ದಾನೆ ಮತ್ತು ಈ ಎಲ್ಲ ರೀತಿಯ ಜೀವನದಲ್ಲಿ ಒಂದು ಗುರಿ ಮುಟ್ಟಿದ್ದಾನೆ. ಸೊ ಅದಕ್ಕೆ ನಾನು ರೈತನಾಗಿ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೂ ಕೆಲವ್ರಿಗೆ ಏನಾಗುತ್ತೆ, ಅದು ಅಂಜಿಕೆ ಅಂಜಿಕೆ ಇದೆ, ನಾವು ರೈತರು ಅಂದರೆ ನಮ್ಗೆ ಹೆಣ್ಣು ಕೊಡಲ್ಲ. ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ಸಿಟಿ ಸಿಟಿ ಬದುಕು ಬಣ್ಣದ ಬದುಕಷ್ಟೇ, ಹಳ್ಳಿ ಬದುಕು ಪ್ರಾಕ್ಟಿಕಲ್ ಆಗಿದೆ.
ಹ್ಮ್ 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 ಹ್ಮ್.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.